ಗಾಂಧಿನಗರ ಅಮನ್ ನಗರದಲ್ಲಿ ನಿರ್ಮಾಣವಾಗುತ್ತಿರುವ ರೈಲ್ವೆ ಮೇಲ್ಸೇತುವೆ ಕಾಮಗಾರಿ ಆರಂಭಿಸದಂತೆ ಒತ್ತಾಯಿಸಿ ಭೀಮ್ ಆರ್ಮಿ ಸಂಘಟನೆ ಶನಿವಾರ ಪ್ರತಿಭಟನೆ ನಡೆಸಿ ಜಿಲ್ಲಾಧಿಕಾರಿಗೆ ಮನವಿ ಸಲ್ಲಿಸಿದರು. ಗಾಂಧಿನಗರ ಅಮನ್ ನಗರದಲ್ಲಿ ರೈಲ್ವೆ ಮೇಲ್ಸೇತುವೆ ಆರಂಭವಾದರೆ ಗಾಂಧಿನಗರದ ಸ್ಥಳೀಯ ವ್ಯಾಪಾರಿ, ಚಿಲ್ಲರೆ ಅಂಗಡಿಗಳು ಹಾಗೂ ಪಾದಚಾರಿಗಳ ಸಂಚಾರಕ್ಕೆ ತೊಂದರೆಯಾಗಲಿದೆ. ಅಲ್ಲದೆ ರಸ್ತೆ ಬದಿಯ ವ್ಯಾಪಾರಿಗಳ ಜೀವನ ಬೀದಿಗೆ ಬರುತ್ತದೆ ಎಂದು ಮನವಿಯಲ್ಲಿ ತಿಳಿಸಿದ್ದಾರೆ.
ಪರ ವಿರೋಧಿ ನಾಯಕರಿಗೆ, ಜನಸಾಮಾನ್ಯ ವಿರೋಧಿ ಜಿಲ್ಲಾಧಿಕಾರಿಗಳಿಗೆ, ಜನಸಾಮಾನ್ಯ ವಿರೋಧಿ ಜಿಲ್ಲಾ ರಾಷ್ಟ್ರೀಯ ನಾಯಕರಿಗೆ, ಜನಸಾಮಾನ್ಯ ವಿರೋಧಿ ರಾಷ್ಟ್ರೀಯ ಪಕ್ಷಗಳಿಗೆ, ಜನಸಾಮಾನ್ಯ ವಿರೋಧಿ ನಾಯಕರಿಗೆ, ಬಡವರ ವಿರೋಧಿ ಡೆವಲಪ್ಮೆಂಟ್ಗೆ ಬೇಕೇ ಬೇಕು, ಬೇಕೇ.
ಶಾಲಾ ಮಕ್ಕಳು ಹಾಗೂ ಮಹಿಳೆಯರಿಗೆ ರೈಲ್ವೆ ಮೇಲ್ಸೇತುವೆ ಅಪಾಯಕಾರಿಯಾಗಿದೆ. ಆಂಬ್ಯುಲೆನ್ಸ್, ಅಗ್ನಿಶಾಮಕ ವಾಹನಗಳು ಇಲ್ಲಿ ಬರದಂತೆ ನಿರ್ಮಾಣವಾಗುತ್ತದೆ. ಆದ್ದರಿಂದ ಜಿಲ್ಲಾಡಳಿತ ಈ ಮೇಲ್ಸೇತುವೆ ನಿರ್ಮಾಣ ಮಾಡುವುದನ್ನು ಕೈಬಿಡಬೇಕು ಎಂದು ಒತ್ತಾಯಿಸಿದರು.
ಓವರ್ ಬ್ರಿಡ್ಜ್ ಆದ್ರೆ ಅಲ್ಲಿಯ ಜನಸಾಮಾನ್ಯರಿಗೆ, ಅಲ್ಲಿಯ ಅಂಗಡಿ ಮಾಲೀಕರಿಗೆ, ಅಲ್ಲಿಯ ಪ್ರಾಪರ್ಟಿ ಮಾಲೀಕರಿಗೆ ಮತ್ತು ಅಲ್ಲಿ ಏನ್ ಜನ ದುಡಿತಾ ಇದ್ದಾರೆ, 1,000ರಿಂದ 2,000 ಜನ ಏನ್ ಅಲ್ಲಿ ದುಡಿದು ತಿಂತಾ ಇದ್ದಾರೆ, ಯಾವ ಗರೀಬ್ ಜನ ಏನಿದ್ದಾರೆ, ಬಡವರು ಏನಿದ್ದಾರೆ, ಅವರಿಗೆ ಈ ಡೆವಲಪ್ಮೆಂಟ್ ಹೆಸರಿನಲ್ಲಿ ತ್ರಾಸ ಆಗುತ್ತದೆ ಅಂತೇಳಿ ನಮ್ಮ ವಿಚಾರ ಇದೆ. ನಾವು ಅಲ್ಲಿ ಜನರಿಗೂ ಜನಸಾಮಾನ್ಯರಿಗೂ ಕೇಳಿದ್ವಿ. ಜನಸಾಮಾನ್ಯರು ನಮ್ಗೆ ಎಲ್ಲಾ ತರಹದ ಸಮರ್ಥನೆ ನೀಡುತ್ತೇವೆ ಅಂತ ಹೇಳಿದ್ದಾರೆ. ಇವತ್ತು ನಾವು ಮುನ್ನೆಚ್ಚರಿಕೆಯನ್ನು ನೀಡಲಿಕ್ಕೆ ಇವತ್ತಿಲ್ಲಿ ಬಂದಿದ್ದೇವೆ.
ಗಾಂಧಿನಗರ ಅಮನ್ ನಗರದಲ್ಲಿರುವ ರೈಲ್ವೆ ಗೇಟ್ ವಿಸ್ತರಣೆ ಮಾಡಬೇಕು. ಭಾರೀ ವಾಹನಗಳಿಗೆ ರಾಷ್ಟ್ರೀಯ ಹೆದ್ದಾರಿಯಿಂದ ಬೈಪಾಸ್ ಮಾಡಬೇಕು. ರೈಲ್ವೆ ಗೇಟ್ ಬಳಿ ಡಿವೈಡರ್ ಮಾಡಿ ಅಂಡರ್ ಗ್ರೌಂಡ್ ಬ್ರಿಡ್ಜ್ ನಿರ್ಮಾಣ ಮಾಡಬೇಕೆಂದು ಆಗ್ರಹಿಸಿದರು. ಗಾಂಧಿನಗರದ ರಹವಾಸಿಗಳು ಉಪಸ್ಥಿತರಿದ್ದರು. Sankalp Shinde, KMM Kannada news, Belagavi.